ಚೇರ್ಮನ್ರ, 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 ಚೇರ್ಮನ್ರ,
ಯಾರೋ ಬಂದಾರ ತಡಿ. ನೀವು ಒಳಗ್ ನಡಿ. ಯಾರು?
ನಮಸ್ಕಾರ ರೀ.
ಏ ನಮ್ಮ ಪಕ್ಕು ಏನ ಈಕನ ನಮ್ಮ ಪಕ್ಕು ಬಂದಾನ ಬಾರ.
ಹ್ಞೂನ್ರಿ,
ಈಗ ಬಂದಿ?
ಹ್ಞೂನ್ರಿ, ಅದ ಮಾರ್ಕೆಟ್ ಕಡ ಉಳ್ಳಾಗಡ್ಡಿ ಹೊಡೆದೇನ್ರಿ, ಪಟ್ಟಿ ಅಟ ಆತ್ರಿ.
ಹಾ ಹೌದು. ಮತ್ ಏನ್ ತಂದೆ?
ಅದಕ್ಕೆ ಹಂಗಾರ ಮಾರ್ಕೆಟ್ದಿಂದ ಇತ್ತ ಬಂದ್ ನೋಡ್ರಿ, ಉಳ್ಳಾಗಡ್ಡಿ ಅಟ್ ಕೊಟ್ಟು ಹೋದ್ರ ಆತಂದ್ರೆ ಬಂದೇನ್ರಿ
ಆರಾಮಣ್ಣ?
ಹಾ ಹೌದು, ಏನ್ ಉಳ್ಳಾಗಡ್ಡಿ?
ಅದ. ಹ್ಞೂನ್ರಿ,
ಉಳ್ಳಾಗಡ್ಡಿ ತೊಗೊಂಬಂದಾನ.
ತಗೋರಿ.
ಚಲೋ ಅದಾವ.
ನೀವು ಹೆಂಗ್ ಗೊತ್ತೈತಿ ನಮ್ಮ ಪಕ್ಕು ಅಂದ್ರ ಹೊಲದಾಗ ಬೇಕಾದಷ್ಟು ಲಾಸ್ ಆಗ್ಲಿ ಬೇಕಾದಾಗ್ಲಿ ಉಳ್ಳಾಗಡ್ಡಿ ನಮ್ಗೆ ವರ್ಷ ತರೋದು ಮಾತ್ರ ಕೊಡುದು ನೋಡಿ. ಹಂಗದ ನೀವು.
ಅಲ್ರಿ, ನಿಮ್ಮನ್ ಬಿಟ್ಟು ಏನೈತ್ರಿ? ಹಾ ಹಾ, ಅಲ್ಲಿ ನೋಡ್ರಿ, ನಮ್ಮ ಕಷ್ಟದಾಗ ಆತ್ ಸುಖದಾಗ ಆತ್ ಇದ್ದಾವ್ರ ನೀವು, ನಿಮ್ಮನ್ ಬಿಟ್ಟು ಇರಾಕತ್ರಿ.
ಮೊದಲಿಂದನೂ ನಾವು ಹಂಗ ನಡ್ಕೊಂಡ್ ಬಂದಿರ್ಲಿ. ಏನಾಯ್ತು
ಹ್ಮ್,
ರೇಟ್ ಚಲೋ ಬಂತಣ್ಣ?
ಎಲ್ಲಾರು
ಚಲೋ ಆತ್ರಿ ಒಟ್ಟ, ಚಲೋ ಆತ್ರಕ್ಕ ಒಟ್ಟ.
ಚಲೋ ಆತ ರೇಟ?
ಒಂದ್ 60 ಚೀಲ ಆಗಿತ್ರಿ. ಹಾ, 60 ಚೀಲ ಆಗಿತ್ರಿ.
ಹಾ 60 ಚಲೋ ಆಗಿತ್ತು. ಚಾನ್ ಸೊಡದಲ್ವ?
ಅಂದ್ರ ಬೇಷ ಬಂದಂಗ.
ಒಂದ್ 60 ಚೀಲ ಆತ್ರಿ ಒಟ್ಟ.
ಚಾನ್ ಸೊಡದ್ ಬಿಡು ಮರಯ.
1 ಲಕ್ಷ ರೂಪಾಯಿ ಮಟ್ಟ ಆತ್ರಿ.
1 ಲಕ್ಷ ಮಟ್ಟ ಪಟ್ಟಿ ಆತಿ.
ಚಲೋ ಐತಿ.
ಹ್ಞೂನ್ರಿ,
ಜೋರ್ ಐತಿ ನೋಡ ಒಂದು.
ಬರ್ರಿ, ಬರಕ್ ಬರ್ರಿ, ಚಾ ಮಾಡೋಣ ಬರ್ರಿ.
ಇರ್ಲಿ ತಗೋರಿ. ಡೈರೆಕ್ಟ್ಲಿ ಮಾರ್ಕೆಟ್ದಿಂದ ಇಲ್ಲೇ ಬಂದೇನ್ರಿ ನಾನು.
ಈಗ ಮತ್ತೆ ಹೆಂಗ ಇಲ್ಲೇ ಬಂದೆ ಅಲ್ವಾ?
ಮನಿಗೆ ಅಟ್ ಹೋಗಿ ಬರ್ತೇನ್ರಿ.
ಏನು ಉಳ್ಳಾಗಡ್ಡಿ ಪಟ್ಟಿ ಐತಿ ನಮ್ಗೆ, ಏನು ಬಿರಿಯಾನಿ ಗಿರಿಯಾನಿ ತಿನ್ಸಲ್ಲ.
ಏನ್ರಿ ಚೇರ್ಮನ್ರ, ನಿಮಗಿಲ್ಲ ಅಂತೇನ್ರಿ ನಾ ಯಾವತ್ತರ? ಹಾ, ಯಾವತ್ತರ ನಿಮಗಿಲ್ಲ ಅಂತೇನ್ರಿ?
ಹೌದ್ ಬೇಡ ಹಂಗೇನಿಲ್ಲ. ಇಲ್ಲ ಇಲ್ಲ ಹಾ
ಹಾ, ನಿಮ್ಮನ್ ಬಿಟ್ಟು ಏನೈತ್ರಿ?
ಏ ಚಾ ಕುಡ್ದು ಹೋಗುಂತ ಬರ್ರಿ ಒಳಗ.
ನನಗೂ ಮನ್ಯಾಗ ಚಾಯ್ ಅಂತ ತಡಿ, ಅಲ್ಲೇ ಊಟಾನ ಮಾಡಿಸ್ತಾನವ.
ವೈನಿ ಇರುವಾತ್ ಬಿಡ್ರಿ.
ನಾವು ಏನ ಅದೇನ್ ಹಗರ ಅಂತ ಇದ್ವಿ.
ಅಂದ್ರ ಅಲ್ಲ, ಚಾ ಕುಡ್ರ ಬಿರಿಯಾನಿ ಅದು ತಿನ್ನಾಕ ಆಗೋದಿಲ್ಲ.
ಹಾ ಮತ್ತ ಬಿರಿಯಾನಿ ತರ್ಲಿ, ಹೊಳ್ಳಿ ಬರ್ತೇವೆ.
ಕರ್ಕೊಂಡೋಗಿ ತಿನ್ಸ್ಕೊಂಡ್ ಬರ್ತಂತವ್ರೆ.
ಹೊಳ್ಳಿ ಬರೋಣ ಚಾದ್
ಪಾರ್ಸಲ್ ನಿಮ್ಗೂ ತೊಗೊಂಬರ್ತೇನ್ ತಗೋರಿ.
ಬೇಡ ಬೇಡ, ಪಾರ್ಸಲ್ ಗಿರ್ಸಲ್ ಏನ್ ಬೇಡ, ನೀವು ಎಂಜಾಯ್ ಮಾಡಿ ಬರ್ರಿ ನೀವು.
ಹಾ, ಆಯ್ತು ತಗೋರಿ, ಬರ್ತವ್ರಿ,
ನಡಿತೈತಿ.
ಹಾ ಬರ್ರಿ, ಸಾವಕಾಶ ಬರ್ರಿ.
ನೀ ನಡಿ ಹಂಗಾರ, ನಾನು ಊಟ ಮಾಡೇ ಬರ್ತಾನ. ಏನ ಹೊಳ್ಳಿ ಬರ್ತಾನು.
ಬೇಕ? ಹಾ.
ಅವಾಗ ಏನ್ರ ಚಾ ಏನ್ರ ಶರ್ಬತ್ತ ಕುಡಿತಂತು.
ಬರ್ರಿ.
ನೀ ಮತ್ತಪ್ಪ ಬಿರಿಯಾನಿ ಅಷ್ಟೇ ಅಲ್ಪ, ಮತ್ತೇನ್ರ ವ್ಯವಸ್ಥೆ ಮಾಡ್ಬೇಕು.
ಏ ಬರ್ರಿಪ್ಪ, ಮಾಡೋನು. ಏನ್ ನಿಮ್ಮನ್ ಬಿಟ್ಟು ಐತೇನ್ರಿ?
ಹಾ ದಿಲ್ದಾರ ನೀವು ಮರಯ, ನೀವು ನಡಿ.
ಬರ್ರಿ ಬರ್ರಿ ಬರ್ರಿ.
ಗಾಡಿ ಅಂತ ತಗೊಳ್ ಬೇಡ, ಹಂಗ ನಡ್ಕೋತ ಹೋಗೋಣ.
ನಾವ್ ನೋಡ್ಕೊಂತ ಹೋಗೋಣ. ಹಾ,
ಹಂಗ ನಡ್ಕೋತ ಹೋಗ್ಬಿಡಗಾರ. ಹೌದಾ?
ಪಾಪ ಅಲ್ಲಿ ಫಕೀರ್ ಇಲ್ಲೇ ಬಂದಲ್ಲ.
ನಮಸ್ಕಾರ ರೀ.
ನಮಸ್ಕಾರ ಪಾಪಕೀರ. ಏನ್ ನಮಸ್ಕಾರ ಅದು ಇರ್ಲಿ.
ಏ ಕೊಡ್ತೇನ್ರಿ. ಅದ್ರ ನಿಮ್ ಮನಿ ಇಲ್ರಿ, ನಿಮ್ ಮನಿಗೆ ಹೊಂಟೇನ್ರಿ ಕೊಡಾಕ ಅಂತ ಹೇಳ್ರಿ.
ಅಲ್ಲ, ಲಾಗವಾಡ್ಕಂತ ಹೇಳಿ ರೊಕ್ಕ ಇಸ್ಕೊಂಡು ಹೊಂತೀರಿ ನೀವು.
ಇವತ್ತ ಪಟ್ಟಿ ಆತ್ರ ಅದ.
ಅಲ್ಲೋ, ಮತ್ 4 ದಿವಸ ಆತಂದ್ರ ನಿನ್ ಪಟ್ಟಿ ಬಂದ
ಇಲ್ರಿ, ಯಾರು ಹೇಳಿದವ್ರ ನಿಮಗ?
ಏನು ಬಿಡ್ರಪ್ಪ ನೀವು ಇಸ್ಕೊಳ್ಳುವಾಗ ಇಸ್ಕೋತೀರಿ ಚಂದಾಗೆ, ತಂದು ಕೊಡುವಾಗ ಕೊಡುದಿಲ್ಲ ರೊಕ್ಕ ನೀವು.
ನಾ ಶಂಕರಣ್ಣಾರ, ನಾ ಯಾವತ್ತೂ ಮಾತಿಗೆ ತಪ್ಪುದಿಲ್ರಿ. ಬೇಕಾರ ಮಂಜಾನ ಅವ್ರನ್ನ ಕೇಳ್ರಿ, ಪಟ್ಟಿ ಆದ್ಕೂಲೆ ಸೀದಾ ಅವ್ರ ಮನೆಗೆ ಹೋಗಿದೇನ್ರಿ.
ಹೌದ್ ಹೌದ, ಬಟ್ ಆಯ್ತು ಇವತ್ತಾಯ್ತು ಅಂತಾರ್ರಿ ಅನಾರ ಅದ.
ಹಾ, ಯಾರು ಹೇಳಿದವ್ರು ಯಾರು ನಿಮಗ್ 4 ದಿವಸ ಅಂತ ಹೇಳ್ರಿ?
ಮತ್ ನಿನ್ನಂಗ ರೈತರು ನನ್ನ ಕಡೆ ರೊಕ್ಕ ಇಸ್ಕೊಂಡು ಹೋಗಿರ್ತಾರ, ಲಾಗ್ವಾಡ್ಕಂತೇಳಿ ಇಸ್ಕೊಂಡು ಹೋಗ್ತಾರ.
ನಾ ಅಲ್ಲಿ ಯಾವತ್ತರ ನಿಮಗ್ ಒಂದ್ ದಿವಸ ನಾ ಮಿಸ್ಟೇಕ್ ಮಾಡೇನ್ರಿ?
ಆಯ್ತು ಬಿಡಪ್ಪ. ಈಗ
ಹಾ,
ಹಂಗೇನಿಲ್ರಿ, ಮನುಷ್ಯ ಚಲೋ ಅದಾರ. ಮನುಷ್ಯ ಏನಂತಾರ ಭಾರಿ ಅಂದ್ರೆ ಭಾರಿ ಮನುಷ್ಯ, ನಂಬರ್ 1 ಮನುಷ್ಯ ರೀ.
ಆತು ಮಂಜಪ್ಪ, 4 ದಿವಸ ಆಗ್ಲಿ ಇವತ್ತಾಗ್ಲಿ ರೊಕ್ಕ ಕೊಡಂಗಾರ.
ಇಲ್ಲಿ ನೀವು ನಿಮಗ್ ಕೊಡಾಕ ಅಂತೇಳಿ ತೊಗೊಂಬಂದ ನೋಡ್ರಿ ನಿಮ್ ಕೇಳೋಕ.
ಹೌದು ಕೊಡಂಗಾರ ನೋಡು, ಚಲೋ ಕೊಡಪ್ಪ ಕೊಡು.
ತಗೋರಿ.
ಫಕೀರ, ನಾ ಕೊಟ್ಟದ್ ನಿನಗ 11,500, ನೀ ಕೊಟ್ಟಿ 10,000 ರೂಪಾಯಿ.
ಹ್ಞೂ ನೋಡ್ರಿ,
ಇಲ್ಲ ಇಲ್ಲ 10 ಅಲ್ಲ 11, 500 ಕಮ್ಮಿ ಕೊಟ್ಟಿಲ್ಲ ಯಾಕ?
500 ಕಡಿಮೆ ಇದಾವಲ್ರಿ.
ಹಾಂ ಮತ್ತ
ಏ ಸಂಜೆ ಮುಂದೆ ತಂದು ಕೊಟ್ಟು ಕೊಡ್ತೇನೆ ರೊಕ್ಕ.
ಅಲ್ಲೋ ನಿಮ್ಗೆ ನಾವು ಬಡ್ಡಿ ಇಸ್ಕೊಳ್ಳೋದಿಲ್ಲ, ಅಸಲು ಕೊಟ್ಟು ಅಸಲು ಇಸ್ಕೋತ ಒಳ್ಳೆ.
ಏ
ಮಂಜಪ್ಪ ಇವರು ಈ ನಮೂನಿ ಮಾರ್ತಾರ ನೋಡ.
ಇಲ್ಲ ಇಲ್ರಿ, ಅದ್ ಏನಾತ್ರಿ, ರೊಕ್ಕ ತೊಗೊಂಡ್ ಬರ್ತ ಮುಂದೆ ಏನ್ ಮಾಡಿಬಿಟ್ಟಿನ್ರಿ ನಾನು, ಅಲ್ಲೇ ಇಟ್ಟು ಬಂದ್ಬಿಟ್ಟೇನ್ರಿ. ಅಟ್ಟು ಕಿಸ್ ತಗೊಂಡ್ ಬರ್ಲಿಲ್ರ, ಯಾವಾಗ ಮಾಡೋಲ್ರಿ ಹೆಂಗ ನಾ.
ಏನೋ ಮಿಸ್ಟೇಕ್ ಆಗಿರ್ಬೇಕಲ್ರ ಅದ. ಏ ತಂದ್ ಕೊಡು, ಏನ 500 ತಂದ್ ಕೊಡು.
ಏ ತಂದ್ ಕೊಡ್ತೇನ್ರಿ.
ಮಂಜಪ್ಪ, ಏ ಮಂಜಪ್ಪ ಕೇಳಿಲ್ಲ, ನಾವು ಅವ 11,000 ರೂಪಾಯಿ ಹೊರಗೆ ಬಡ್ಡಿ ಹಂಗೆ ಬಿಟ್ಟಿದ್ದು ಅಂದ್ರ ಎಷ್ಟು ಬಡ್ಡಿ ಬರ್ತಿತ್ತು ಗೊತ್ತದ ಅದಕ್ಕೆ?
ಆದ್ ಕರೆ ಬಿಡ್ರಿ ಅಣ್ಣ.
ಅಸಲ್ ಯಾಕಾರ ಕರೆಕ್ಟ್ ಕೊಡ್ಬೇಕಾ?
ಹೌದೌದ, ಏ ಅಂತ ಮನುಷ್ಯ ಅಲ್ಲಪ್ಪ.
ಇಲ್ರಿ, ಅದೇನೋ ಸ್ವಲ್ಪ ತರದ್ ಮುಂದ್ ಮಿಸ್ಟೇಕ್ ಆತ್ರಿ. ಇಲ್ರಿ ನಾ ಯಾವಾಗ ಬಿಡುದಿಲ್ರಿ.
ಆತು ಅದಕ್ಕ ಏ ಕೊಡ್ ಕೊಡೋರು ಕೊಡ್ ಮತ್
ನೋಡು ನೋಡು ಪಕ್ಕೀರ, ಇರ್ವಾಲ್ತಕ ಒಂದ್ 500 ಕಡಿಮೆ ಕೊಟ್ಟಿ, ಏನ್ ಭಾಳ ಅಲ್ಲ, ನೀನು ಚಲೋ ಮನುಷ್ಯ ಅದಿ, ಏನ್ ಸಂಜಿಕ್ ಅದು ಪಾರ್ಟಿ ಅದು ಮಾಡಿಬಿಡ.
ಏ ಸಂಜೆ ಮುಂದೆ ತಂದು ಕೊಡ್ತೇನ್ರಿ. ಏ ಮಾಡೋಣಲ್ರಿಪ್ಪ, ಯಾಕೆ ಯಾರಿಲ್ಲ ಅಂದಾರ್ರಿ.
ಹಾ ಅದಕ್ಕೆ ಏನ ಆಯ್ತು ಆಯ್ತಾಯ್ತು, ಮತ್ತೆ ಏನ್ 500 ರೂಪಾಯಿ ಹೆಚ್ಚು ಕಡಿಮೆ ಆಗೋದನ?
ಪಾರ್ಟಿಗೆ ಏನ್ ಸರಿ ಮನುಷ್ಯ ಆತ್ ಏ ಅವಂದೇ ಎಲ್ಲಾರು ಮನುಷ್ಯ ರೀ.
ಏ ತೊಗೊಂಬರ್ದ ಸಂಜೆ ಮುಂದೆ ತಂದು ರೊಕ್ಕ ಕೊಟ್ಟು ನಿಮಗೆ ಹೊಳ್ಳಿ ಪಾರ್ಟಿಗೂ ಕರ್ಕೊಂಡ್ ಹೋಗ್ಕನ ಆತ್ರಿ.
ಆಯ್ತು, ಮತ್ತೆ ಭೇಟಿ ಆಗ ಸಂಜೆ ಮುಂದ.
ಏ ಬರ್ತೇನ್ರಿ,
ಆಯ್ತು ನಡೀತಾರ.
ಹಾ ಹಾ ನಾ ನಡೀತಂತೋಪ, ನಡೀತ.
ಬರ್ತೇನ್ರಿ. ಚೇರ್ಮನ್ರ, ಆ ಪಾರಾವತಿ ಒಂದ್ 15,000 ಕೊಟ್ಟು ಬರ್ಬೇಕ್ರಿ.
ಹಾ ಈಗ ಪಾರೌಂಡ್ ರೊಕ್ಕ ಕೊಡ್ಬೇಕು ನೀ.
ಏ ಮತ್ತ ಪಟ್ಟಿ ಆಗೈತ್ರಿ, ಸುಮ್ಮನೆ ಕೊಟ್ಟು ಬಿಡೋಣ್ರಿ. ಎಲ್ಲಿದು ಪಾಪ ಅಲ್ಲ ಕೇಳಿದ ಕೊಟ್ಟಿರ್ತಾರ ಪಾಪ.
ಹೌದು, ಕೊಡೋರು ಕೊಟ್ಟು ಬಿಡೋದು ಚಲೋ. ಹೌದು. ಹಾ
ನಾ ಈ ಒಂದ್ 2 ನಿಮಿಷ ಇಲ್ಲೇ ನಿಂದಿರ್ತಾರ, ಹೋದಾನ ಕೊಟ್ಟು ಬಂದ್ಬಿಡ್ತೇನ್ರಿ ನಾ.
ಈಗ ಇಲ್ಲೇ ಐತ್ಲ ಅವ್ರ ಮನಿ ತಳಗ.
ಇಲ್ಲೇ ತೆಳಗ ಐತ್ರಿ ಮನಿ ರೀ, ಹೋದಾನ ಬಂದ್ಬಿಡ್ತೇನ್ರಿ.
ಹಾ ನೀವು ದೌಡ್ ಬಾಪ.
ನೀವು ನಿಂದ್ರಿ ಇಲ್ಲೇ, ಹೋದಾನ ಬರ್ತೇನ್ರಿ ನಾ. ಹ್ಞೂನ್ರಿ, ಬರ್ರಿ ಹಂಗಾರ ಹೋಗುಣ್ರಿ.
ಏ ಬಂದಿ ಮಾರಯ್ಯ, ಬಿರಿಯಾನಿ ಕೊಡ್ಸಡಿವು. ನಿನ್ನ ಬಿರಿಯಾನಿ ಸಲುವಾಗಿ ನಾನು ಏನು ಬ್ಯಾಡ ಬಿಸಲಾ ಎಲ್ಲೆಲ್ಲ ತಿರುಗಿ ಸಾತೀವು, ಏನು ಕತ್ತೀವು ಮಾರಾಯ.
ಏ ಕೊಟ್ಟ ಇಲ್ರಿ ಚೇರ್ಮನ್ರ, ಮತ್ತ ಕೊಡೋ ರೊಕ್ಕ ಕೊಟ್ಟು ಬಿಡ್ಬೇಕಲ್ರಿ.
ಆತ್ ಬಿಡ, ಈಗೇನು ಮುಗಿತೇ ಇಲ್ವಾ?
ಹಾ ನಡ್ರಿ. ಇನ್ನೊಬ್ರು ಕೊಟ್ರ ಆತ್ರಿ. ಆ ಮಲ್ಲಿಕಾರ್ಜುನ್ ತೆಳಗ್ರಿ, ಅವನ್ ಕಡೆ ಒಂದ್ 15,000 ಇಸ್ಕೊಂಡೇನ್ರಿ.
ಇನ್ನೂ ಒಬ್ರು ಕೊಡ್ಬೇಕು ನೀ. ಹ್ಞೂ ಡೌಳೆ. ಹಾ
ಅವನಟ್ ಕೊಟ್ಟಾನ ಬಂದ್ ಬಿಡ್ತೇನ್ರಿ. ಒಂದ್ 2 ನಿಮಿಷ ನಿಂತ್ ಬಿಡ್ರಿ ಇಲ್ಲೇ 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 ಐತ್ರಿ ಮನೀರಿ ಅವ್ರು.
ಅಯ್ಯೋ ಇಲ್ಲೇ ಐತೆ, ಹೋಪ ಹೋಗ್ ಹೋಗ್.
ಒಂದ್ 2 ನಿಮಿಷ ರೀ ಆಯ್ತು, ಅವ್ರು ಬರ್ತೇನ್ರಿ ಸದ್ಯ ರೀ.
ಹಾ ಹಾ
ಸಾರಿ ರೀ ಚೇರ್ಮನ್ರ, ಬರ್ರಿ ಬರ್ರಿ, ಏ ಬರ್ರಿ, ಹೋಗು ಬರ್ರಿ, ಹೋಗೇ ಬರು ಬರ್ರಿ ಬರ್ರಿ ಬರ್ರಿ.
ಬಂದೆ ಮಾರ, ಎಲ್ಲಿ ಹೊಟ್ಟೆ ಹಸದೈತಿ, ಬಿರಿಯಾನಿ ಯಾವಾಗ ತಿನ್ಸಾವ್ ನೀ? ಎಲ್ಲಿ ಮಾರಯ್ಯ, ಈಗೇನು ಮುಗಿದು ಮತ್ತೆ?
ಅದು ರೀ ಇನ್ನೊಂದ್ 2 ಕಡೆ ಕೊಡೋದಾರೆ, ಅವ್ನ್ ಕೊಡು ಬರ್ರಿ, ಕೊಡ್ತೇನ್ರಿ ನಾ.
ಹಾ ಕೊಡ್ತೀಯಲ್ಲ ನಡಿ.
ಬರ್ರಿ.
ಗುಮ್ಮಸ ಏನ್ ಲೇ ಇವತ್ತ ಖಾಲಿ ಲೌಡ ಗಾನ್ ಚಕ್ರನ ಆಗತ್ತ ನೋಡ.
ಏನಪ್ಪ ನಾ ಏ ಇಲ್ಲ ಇಲ್ಲ ಏನಾಗಲ್ಲ ಸುಮ್ರಿ, ನೀ ಯಾರನ್ನ ಡಬ್ ಹಾಕ್ತಾನ ತಡಿ, ಡಬ್ ಹಾಕ್ತಾನ.
ಡಬ್ಬ ಹಾಕಿ ಬರೀ ಇದನ್ನ ಹೇಳ್ಕೊಂತ ಅಡ್ಯಾಡ್
ಗಾಳಿ.
ಏ ಹೋಗುಡ್ ತಡಿ, ಹೋಗುನಲ್ಲ ಕೇಸ್ಕೊ ಹೋಗುನ್ ಕೇಸ್ಕೊ.
ನೋಡ್ಲಿ. ಯಾರು ಬಂದ್ರ ನೋಡ್ಲಿ ಅವನಟಿ.
ಬಂದ್ರ ನೋಡು ಪಕ್ಕೀರನ್ನಾಗೊಳ್ದ
ಹೌದಲ್ಲಿ ಬರಾತನ.
ನಿನ್ನೆ ಉಳ್ಳಾಗಡ್ಡಿ ಮಾರಿದ ಪಟ್ಟಿ ಬಂದತ್ತ ಒಂದ್ ಇವತ್ತ.
ಹೌದು, ಇವತ್ ಬೆಳಿಗ್ಗೆ ಹೊಂಟಿದ್ ಬರೋದು ಅನ್ಕೊಂಡ. ಏ ಬಾರ ಪಕೀರಣ್ಣ ಬಾ
ಬರ್ರಿಯಪ್ಪ ಬರ್ರಿ,
ಬಾ ಬಾರ ಮಂಜು ಬಾ, ಹಂಗ್ಯಾಕ್ ಮಾಡತ್ತಿ ಬಾ.
ಮತ್ತೇನ್ರಪ್ಪ, ಏನ್ ಹಂಗ ಕುಂತಿರಲ್ಲ?
ಏ ಹಂಗ ಕುಂತು ಅವ ಖಾಲಿ ಲೌಡ ಗಾನ್ ಚಕ್ರ ಏನ್ ನಮ್ ಕೆಲ್ಸರ ಏನ
ಹಂಗ ಮಾಡ್ಬೇಡಪ್ಪ. ನಿನ್ನೆ ಏನೋ ಪಟ್ಟಿ ಬಂದತ್ತ ಮತ್ತ ಅಟ ಏನಾರ ಪಾರ್ಟಿ
ಏ ಹೋಗುಣ್ರಿ ಚೇರ್ ಮಾಡ್ರಿ, ಹೋಗುಣ್ರಿ. ಎದ್ರ ಪಟ್ಟಿಯಪ್ಪ?
ಉಳ್ಳಾಗಡ್ಡಿದ
ಉಳ್ಳಾಗಡ್ಡಿ
ಉಳ್ಳಾಗಡ್ಡಿ ಪಟ್ಟಿ ಬಂದತಿ, ನಿಮಗ್ ಪಾರ್ಟಿ ಕೊಡ್ಬೇಕ. ಕೊಡೋಣ ಬಿಡ್ರಪ್ಪ, ಎಲ್ಲಿ ಹೋಗತಿ ಕೊಡೋಣ.
ಬಾಳ ದಿನಂದ ಆತುಪ್ಪ ನೀವು ಕೊಟ್ಟೇನಲ್ಲ ಅದಕ್ಕಾಗಿ.
ಅಲ್ಲೋ ಮಂಜಾನ, ಈಗ ನನಗ ಉಳ್ಳಾಗಡ್ಡಿ ಪಟ್ಟಿ 1 ಲಕ್ಷ ರೂಪಾಯಿ ಬಂದಿದ್ದು
ಕೊಡುನು ಬಿಡ್ರಿ ಅಲ್ಮವ. ಕುಂದ್ರಲಿ ಕುಂದ್ರಲಿ.
ಹಾ
ಎಷ್ಟು ಮಂದಿಗೆ ಎದ್ದು ಕಾಣತದ ನೋಡ್ ಊರಾಗ.
ಹಾ
ಎಲ್ಲಾರು ಪಾರ್ಟಿ ಕೊಡು ಪಾರ್ಟಿ ಕೊಡು ಪಾರ್ಟಿ ಕೊಡು ಅಂತ ನಿಂತಾರ.
ಹಾ
ಅಲ್ರಪ್ಪ, 1 ಲಕ್ಷ ರೂಪಾಯಿ ಬಂದಿದ್ದಷ್ಟ ನಿಮಗ್ ಕಣ್ಣಿಗೆ ಕಾಣತತಿ.
ಮಾಡಬೇಡಪ್ಪ, ದೊಡ್ಡ ಅಮೌಂಟ್ ಬಂದತ್ತಂತ ನಿನ್ ಕಡೆ ಏನೋ ಮತ್ತ ಅದಕ್ಕ
1 ಲಕ್ಷ ರೂಪಾಯಿ.
1 ಲಕ್ಷ ರೂಪಾಯಿ ನಮ್ಮ ಚೇರ್ಮನ್ ಸಾಹೇಬರಿಗೆ ಗೊತ್ತೈತಿ ನೋಡ.
1 ಲಕ್ಷ.
1 ಲಕ್ಷ ರೂಪಾಯಿ ನನಗ್ ಪಟ್ಟಿ ಬಂದೈತಿ, ಇಲ್ಲ ಅನ್ನೋದಿಲ್ಲ. ಅದಕ್ಕ ಎಷ್ಟು ಖರ್ಚಾಗೈತೆ ಅನ್ನೋದು ನಿಮ್ಗೆ ಏನಾರ ಗೊತ್ತೈತಿ?
ಅದೇನು ಗೊತ್ತಿರ್ತತ್ ಬಿಡಪ್ಪ, ನೀ ಏನು ಮತ್ತೇನ
ಹಾ ಮಂಜಣ್ಣ, ಬೀಜ ತರಕ್ 15,000 ಕೊಟ್ಟನ.
ಯಪ್ಪ, ಅದೆಲ್ಲ ಉಳ್ಕಿದ್ ಲೆಕ್ಕ ಪಕ್ಕ ಅದು.
ಏ ಸುಮಿರ್ಲೆ
ಅದ್ರ ಹಿಂದಿನ ತ್ರಾಸ ಎಷ್ಟೈತಿ ಅನ್ನೋದು ಯಾರಿಗೂ ಗೊತ್ತಾಗೋದಿಲ್ಲ. ಮಂಜಣ್ಣ, ನನ್ನ ಹೆಂಡತಿ ಕಾಲ ಚಪ್ಪಲ್ ಹರಿದು ಬರೋಬ್ಬರಿ 6 ತಿಂಗಳಾತು. ಅದ ಚಪ್ಪಲ್ ಹೊಲ ಹೊಲದ ಹಾಕೊಳತ್ತಾಳ ಆಕಿ. ಚಪ್ಪಲ್ ಒಂದು ಜೋಡ ತಂದು ಕೊಡಾಕ ಆಗವತ್ ನನಗ. ಇವತ್ತು ನನ್ನ ಮಗ ನಮ್ಮಪ್ಪ ಪಟ್ಟಿ ಮಾಡ್ಕೊಂಡ್ ಬರ್ತಾನ, ನನಗೊಂದು ಡ್ರೆಸ್ ಅರ್ಬಿ ತಗೊಂಡ್ ಬರ್ತಾನ ಅಂತ ಹೇಳಿ ತಿಳ್ಕೊಂಡಾನ. ಆದ್ರೆ ಏನ್ ಮಾಡ್ತಿದ್ದಿ, ಇರೋದು ನನ್ನ ಕಡೆ 1,000 ರೂಪಾಯಿ. ಆ 1,000 ರೂಪಾಯಿದಾಗ ನನ್ನ ಮಗ್ಗಿನ ಅರ್ಬಿ ತಗೋಲಿಯೋ, ನನ್ನ ಹೆಂಡತಿಗೆ ಚಪ್ಪಲ್ ತಗೋಲಿಯೋ, ಇವ್ರ ದೋಸ್ತಗಳಿಗೆ ಪಾರ್ಟಿ ಕೊಡಿಸ್ಲಿಯೋ. ಹಾ, ಹೆದರದಲ್ ಮಂಜಣ್ಣ, ನಾ ರೈತ ಅದನ, ಬೇಡಿದವ್ರಿಗೆ ಯಾವತ್ತೂ ಇಲ್ಲ ಅನ್ನೋದಿಲ್ಲ. ನಿನಗ ಊಟ ಮಾಡಿಸ್ತಾನು, ನಿಮಗೂ ಊಟ ಮಾಡಿಸ್ತಾನ. ಹಾ, ಹೋಗ್ಲದ.
ಬೇಡಪ್ಪ ದೋಸ್ತ, ಊಟ ಗಿಟ ಏನು ಬೇಡ. ಕತ್ತಿ ರೈತನ ಕತ್ತಿ ಹಿಂಗೈತೆ ಅನ್ನೋದು ನಮಗೂ ಗೊತ್ತಿರಾಕಿಲ್ಲ. ನಾವ್ ಹಂಗ ರೊಕ್ಕ ನೋಡಿದಿಲ್ಲ ಪಾರ್ಟಿ ಕೊಡು, ಅದನ್ನ ಕೊಡು, ಇದನ್ನ ಕೊಡು ಅಂತ ನಾವು ಕಾಡಿಸ್ತೀವಿ. ಅದು ನಮ್ದು ತಪ್ಪ ಇರ್ಲಿ, ಏನ್ ಅಂಜಾಕ್ ಹೋಗ್ಬೇಡ. ಮನ್ಯಾಗ ನಾನು ಹೆಂಡತಿ ಹೇಳ್ತಾನ, ಏನ ಡಬ್ಬಿ ಕಟ್ಟಿ ಕಳಿಸ್ತಾಳ, ಇಲ್ಲೇ ಅಟ್ರು ಭರ್ಜರಿ ಊಟ ಮಾಡ್ಕೊಂಡು ಹೋಗು ನಡಿ.
ಹೇ ಇರ್ಲಿ ಬಿಡಪ್ಪ, ನನ್ನ ಹೆಂಡತಿಗೆ ನಾ ಹೇಳಿನಿ ಅಂದ್ರ ಕಟ್ಕೊಂಡ್ ಬರ್ತಾಳಕ್ಕೆ. ನನ್ನ ಹೆಂಡತಿ ಯಾವತ್ತು ನಮಗ್ ತ್ರಾಸ ಐತಿ ಇದೈತಿ ಅಂತ ಯಾವತ್ತು ಅನ್ಕೋದಿಲ್ಲ.
ಬೇಡ ಬೇಡ
ಹಿಂಗಿಂಗ ಒಂದ್ 4 ಜನ ನಾವ್ ದೋಸ್ತಗಳು ಬಂದಾರು ಅಡಿಗೆ ಮಾಡಿ ಕಟ್ಟ ಅಂದ್ರೆ ವಿಚಾರ ಮಾಡಂಗಿಲ್ಲ ಆಕೆ. ಬೇಕಾದಾಗ್ಲಿ ಇವತ್ತು ಮಾಡಿ ಕಟ್ತಾಳಕ್ಕೆ, ಇಲ್ಲೇ ಹೊಲಾಕ್ ಬಂದು ಊಟ ಮಾಡೋಣ. ಹಾ ಆಯ್ತ್ರಪ್ಪ, ಸಂಜೆ ಮುಂದೆ ಬರ್ರಿ. ನೀವ್ ಏನೇನ್ ಹೇಳಿರಲ್ಲ ಎಲ್ಲಾ ತರ ನಾ ವ್ಯವಸ್ಥೆ ಮಾಡ್ತಾನ. ಆತ ಬರುನು?
ಪಕ್ಕರ, ನಾನು ನಡಿತಾನ ತಗೋಗಾರ
ಇಲ್ಲ ಊಟ ಮಾಡ್ಕೊಂಬರೋಣ ನಡಿ ಮಧ್ಯಾಹ್ನ.
ನಡಿ.
ಹಾ ನಡಿ. ಆಯ್ತ್ರಪ್ಪ, ಸಂಜೆ ಮುಂದೆ ಬರ್ರಿ ನೀವು. ಬರೋನು? ಆಯ್ತ್ರಪ್ಪ, ಸಂಜೆ ಮುಂದೆ ಬರ್ರಿ ಹಂಗಾರ.
ಏನ ಟವಲ್
ಟವಲ್
ಬರೋನು?
ಏನ್ ದುಮಸ, ರೈತರ ಬಾಳೆ ಹೆಂಗೈತ ಅನ್ನೋದು ಒಟ್ಟ ಗೊತ್ತಿರಾಕಿಲ್ಲ ನಮ್ಗ.
ಹೌದಪ್ಪ.
ನಮ್ಮ ಅಪ್ಪ ದಿನ ಬೆಳಿಗ್ಗೆ ಎದ್ದು ಕೂಲೆ ಕಾಲ್ ಮೇಲೆ ಬಡ್ದ್ ನನಗ್ ಹೇಳ್ತಾನ, ನಡಿಲೆ ಹೊಲಕ್ ನಡಿಲೆ ದಗದ ಮಾಡಾಕಂತೆ. ನಾವು ಯಪ್ಪ ಬರುದಿಲ್ಲ, ನನಗ್ ಆಗುದಿಲ್ಲ ಅವ ಹಿಂಗ್ ಹೇಳ್ಕೊಂಡ್ ಹೊಕ್ಕೋ. ನಮಗ ಅವ್ರ ಬಾಳಿ ಏನು ಅನ್ನೋದು ನಮಗ ಗೊತ್ತಿಲ್ಲ. ನಾ ಅಂತಿ ನಾಳಿಂದ ನಮ್ಮ ಅಪ್ಪನ ಕೂಡ ಹೊಲಕ್ ಹೋಗಿ ಕೆಲಸ ಮಾಡ್ತಾನ ನೋಡಪ್ಪ, ಹಿಂಗೈತ ಅನ್ನೋದು ನನಗ್ ಗೊತ್ತಿರಾಕಿಲ್ಲ.
ನನಗೂ ಅಟ್ಟಪ್ಪ ನಾನು.
ಕಣ್ಣ ನೀರ್ ಬರೋದು ಅಟ್ಟ ಬಾಕಿ ಉಳ್ದೈತೆ. ಬಾ.